ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಕಬೀರ್ ಕಾಲೋನಿಗೆ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭೇಟಿ. ಚುನಾವಣೆಗಳು ಬಂದಾಗ ಮಾತ್ರ ಇಡೀ ಕ್ಷೇತ್ರಾದ್ಯಂತ ಮೂಲೆ ಮೂಲೆಗೂ ಬರುತ್ತಾರೆ. ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾದ ಮೇಲೆ ಮತ್ತೆ ಚುನಾವಣೆಗಳು ಬಂದಾಗ ಮಾತ್ರ ನಿಮ್ಮ ಗಲ್ಲಿ, ಬಡಾವಣೆ, ಬ್ಲಾಕ್ಗಳಿಗೆ ಭೇಟಿ ನೀಡುತ್ತಾರೆ. ಆದರೆ ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಜನರಲ್ಲಿ ಬೆರೆಯುವ, ಜನಸಾಮಾನ್ಯರಲ್ಲಿ ಅತ್ಯಂತ ಸರಳ ವ್ಯಕ್ತಿಯಾಗಿ ಸದಾ ಮುಗುಳ್ನಗೆಯಿಂದ ಜನರ ಸಮಸ್ಯೆಯನ್ನು ಆಲಿಸುವ ಶಾಸಕರಾಗಿದ್ದಾರೆ. ನೂತನ ತಾಲೂಕು ಚೇಳೂರು ಪಟ್ಟಣದ ಕಬೀರ್ ಕಾಲೋನಿಗೆ ಕಾಲ್ನಡಿಗೆಯಲ್ಲಿ ಬಂದು ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸಿ ಕೂಡಲೇ ಪರಿಹಾರ ಸೂಚಿಸುತ್ತಿರುವ ದೃಶ್ಯ ನೋಡಬಹುದು. ಈ ಸಂದರ್ಭದಲ್ಲಿ ಮುಖಂಡರಾದ ಸಾವ್ಕಾರ್ ಶ್ರೀನಿವಾಸ ರೆಡ್ಡಿ, ಕಡ್ಡೀಲು ವೆಂಕಟರಮಣ, ಸುರೇಂದ್ರ, ಮೆಕ್ಯಾನಿಕ್ ನಯಾಜ್, ಈಶ್ವರ್ ರೆಡ್ಡಿ, ನಾರಾಯಣ ಸ್ವಾಮಿ, ಗಂಗಾಧರ್, ಖಾದರ್ವಲ್ಲಿ, ಹೈದರ್ವಲ್ಲಿ, ಸಾದಿಕ್ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಟ್ರೈಟ್ ಬಂದ್ಬಿಡ್ರಿ ಹಂಗೆ. ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಬಂದ್ಬಿಟ್ಟು ಯಾವುದು ಸಿಗಲ್ಲ. ನೀವು ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಸ್ಟ್ರೈಟ್ ಬರ್ತೀರಾ, ರೈಟ್ ಬಂದ್ರೆ ಆ ಕಡೆ ಹೋಗ್ತೀರಾ, ಹೌದು ಹೇಳ್ತೀನಿ, ಸ್ಟ್ರೈಟ್ ಹೋಗ್ಬಿಟ್ರೆ ನಮ್ಮ ಕಡೆ.